So N S Prime Enterprises ಇದರ ಎರಡನೇ ತಿಂಗಳ ಡ್ರಾದಲ್ಲಿ ಬಂಪರ್ ಬಹುಮಾನವಾಗಿ ಮಹೇಂದ್ರ ಮ್ಯಾಕ್ಸ್ ಪಿಕಪ್ ಇದನ್ನ ಗೆಲ್ಲುವಂತಹ ಅದೃಷ್ಟಶಾಲಿ ವಿನ್ನರ್ ಯಾರು ಅಂತ ನಾವು ನೋಡುವ ಸಮಯ. ಸೊ ಬಹುಶಃ ಬಂಧುಗಳೇ, ತಾವು ಕೂಡ ಆಗದಿಂದ ಇದನ್ನ ಲೈವ್ ಮೂಲಕ ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ ಅಥವಾ ಬಂದಿರುವಂತಹ ತುಂಬಾ ಜನ ಗ್ರಾಹಕರು ಕೂಡ ವೀಕ್ಷಣೆ ಮಾಡ್ತಾ ಇದ್ದೀರಾ. ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೇವೆ, ಉದ್ದೇಶ ಇರುವಂಥದ್ದು ಮಾಡುವಂತಹ ಡ್ರಾವನ್ನ ಪಾರದರ್ಶಕವಾಗಿ ಮಾಡಬೇಕು. ಯಾರಿಗೆ ಅದೃಷ್ಟ ಇದೆ ಅವರಿಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅದೃಷ್ಟ ಇಲ್ಲದಿದ್ರೆ ಕೈಕಾಲು ಹೊಡೆದ್ರೂ ಆಗಲ್ಲ. ಯಾರೋ ಒಂದು ಒಬ್ರು ಮಾಡಿದ ತಪ್ಪಿಗೆ ಇಡೀ ಸಮುದಾಯವನ್ನ ಅಥವಾ ನಾವು ಎಲ್ಲರನ್ನ ದೂಷಣೆ ಮಾಡ್ಲಿಕ್ಕೆ ಆಗಲ್ಲ. Because ನಾವು ಕ್ರಿಕೆಟ್ ಮ್ಯಾಚಿನಲ್ಲೂ ಕೂಡ ನೋಡಿದ್ದೇವೆ, ಯಾರೋ ಒಬ್ರು ಮ್ಯಾಚ್ ಫಿಕ್ಸಿಂಗ್ ಮಾಡಿದ್ರಂತ ಹೇಳಿ ಇಡೀ ಕ್ರಿಕೆಟ್ ಆಟಗಾರರನ್ನ ದೂಷಣೆ ಮಾಡ್ಲಿಕ್ಕೆ ಆಗಲ್ಲ. ಸೊ ಅಂತ ಒಂದು ಪ್ರಯತ್ನವನ್ನ ಇಲ್ಲೂ ಕೂಡ, ಸೊ ಮೊದಲ ತಿಂಗಳು ಕೂಡ ಪಾರದರ್ಶಕವಾಗಿ ಮಾಡುವಂತ ಪ್ರಯತ್ನ ಮಾಡಿದ್ದೆವು. ಸೊ ಎರಡನೇ ತಿಂಗಳ ಡ್ರಾವನ್ನು ಕೂಡ ಪಾರದರ್ಶಕವಾಗಿ ನಡೆಸುವಂತ ಒಂದು ಪ್ರಯತ್ನ. ಸೊ ಈಗ ನಮ್ಮ ಅದೃಷ್ಟಶಾಲಿ ವಿನ್ನರ್ ಅಥವಾ ಬಂಪರ್ ಪ್ರೈಸ್ನ ವಿನ್ನರ್ ಯಾರು ಅಂತ ನೋಡುವ ಸಮಯ. ಬಂದಿರುವ ಗ್ರಾಹಕರಲ್ಲಿ ಯಾರು ಕೂಡ ಆಗುತ್ತೆ, ಒಬ್ಬರು ಎದುರುಗಡೆ ಬನ್ನಿ. ಆದರೆ ದಯವಿಟ್ಟು ವಿನಂತಿ, ಒಂದ್ಸಲ ಕೈ ಮೇಲೆ ಮಾಡಿ ಸೈಡಲ್ಲಿ ನಿಂತು ನೇರವಾಗಿ ನೀವು ಈ ಒಂದು ಬಾಕ್ಸಿಗೆ ತೆಗೆದು ಆನಂತರ ಅದನ್ನು ಡೈರೆಕ್ಟ್ ಆಗಿ ಶೋ ಮಾಡಿ. ಯಾವುದೇ ಕನ್ಫ್ಯೂಷನ್ ಬೇಡ. ಯಾರಿಗೆ ಬಹುಮಾನ ಸಿಗುತ್ತೆ ಅವರು ಅದೃಷ್ಟಶಾಲಿಗಳು, ಖಂಡಿತವಾಗ್ಲೂ ವಿನ್ನರ್ಸ್ ಆಗ್ತಾರೆ. ಎಸ್, ಸೊ ಮುಂದಿನ ನಂಬರನ್ನ ತೆಗೆಯುವಂತಹ ನಮ್ಮ ಗ್ರಾಹಕರು ಬನ್ನಿ. ಹಾ, ಏರ್ ಬರ್ರಂಡು ಅಣ್ಣ, ದಾದಿ ಏನ್ ದಾದಿ? ಎಸ್, ತೆಗೆಯುವುದಾ ಅಣ್ಣ? ಒಂದು ನಿಮಿಷ. ಓಕೆ ಸರ್, ಈರ್ನ ಬುದರ್ ತೌಸಿಫ್ ಅವರು.
ತೌಸೀಫ್.
ಸೊ ತೌಸಿಫ್ ಅವರು ಒಂದ್ಸಲ ಕೈ ಮೇಲೆ ಮಾಡಿ. ಸೊ ಕೈಯನ್ನ ಕಿಸೆಯಿಂದ ಎಲ್ಲಿಂದಲೂ ಕೂಡ ತೆಗಿಬೇಡಿ ತೌಸಿಫ್ ಅವರೇ. ಸೊ ನೇರವಾಗಿ ಬಾಕ್ಸ್ ಒಳಗೆ ಕೈ ಹಾಕಿ ಅಲ್ಲಿ ಬೇಕಿದ್ರೆ ನೀವು ಕೆಳಗೆ ಮೇಲೆ ಕೆಳಗೆ ಮೇಲೆ ಏನು ಬೇಕಿದ್ರೆ ಮಾಡ್ಬೋದು. ಆದರೆ ಒಂದ್ಸಲ ಯಾವ ಚೀಟಿಯನ್ನು ತೆಗಿತೀರಾ ಅದನ್ನು ಡೈರೆಕ್ಟ್ ಇಲ್ಲ, ನಮಗೆ ಅವರಿಗೆ ಇವರಿಗೆಲ್ಲ ಡೈರೆಕ್ಟ್ ಕ್ಯಾಮರಾಗೇನೆ ಶೋ ಮಾಡೋದು. ಸೊ ನಮ್ಮ ಮಹೇಂದ್ರ ಮ್ಯಾಕ್ಸ್ ಪಿಕಪ್ಪಿನ ವಿನ್ನರ್ ಆಗಿರುವ ಅದೃಷ್ಟಶಾಲಿಯ ಸಂಖ್ಯೆ ಇತ್ತೆ ಬೋಡ್ತಾನೆ ಎಂಕೋರ ತೋಜಲೆ ನಂಬರ್ ಅನೌನ್ಸ್ ಮಲ್ಪೆರೆ. That number three nine four seven, ಮೂರು ಒಂಬತ್ತು ನಾಲ್ಕು ಏಳು, three nine four seven, three nine four seven. ಯಾರ ಹೆಸರು ದಯವಿಟ್ಟು ಚೆಕ್ ಮಾಡಿ. Three nine four seven Mahindra Max pickup ಎರಡನೇ ತಿಂಗಳ N S prime enterprises ಇದರ ಮಹೇಂದ್ರ ಮ್ಯಾಕ್ಸ್ ಪಿಕಪ್ ಇದನ್ನ ಪಡಿತಾ ಇರುವವರು ಎಂಚಿನ ಅವಸ್ಥೆ ಮಾರೆ. ಪೋಯ್ ತಿಂಗೊಲ್ಲ ಉಡುಪಿಗೆ ಪೋತುಂಡು ಪ್ರೈಸ್, ಈ ತಿಂಗೊಲ್ಲ ಉಡುಪಿಗೆ ಪೋತುಂಡು. Dinesh Nayak from Hebri Udupi, three nine four seven. ಅಣ್ಣ ಮೊಬೈಲ್ ಮೊಬೈಲ್ ತಗೊಳ್ಳಿ. Three nine four seven Dinesh Nayak from Udupi ಇದರ ವಿನ್ನರ್ ಆಗಿದ್ದಾರೆ. ಸೊ ಕಳೆದ ಸಲ ನಮ್ಮ ಕಲ್ಪೇಶ್ ಉಡುಪಿ ಬಲೇನೋ ಕಾರಿದ್ದು ವಿನ್ನರ್ ಆಗಿದ್ರು. ಈ ಸಲ ನಮ್ಮ ಮಹೇಂದ್ರ ಮ್ಯಾಕ್ಸ್ ಅನ್ನ ದಿನೇಶ್ ನಾಯಕ್ ಅವರು ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಉಡುಪಿಗೆ ಹೋಗಿದೆ ಎರಡನೇ ತಿಂಗಳ ಡ್ರಾದ್ದು ಬಹುಮಾನ ಕೂಡ. ಸೊ ಬಂದಿರುವ ನಮ್ಮ ಎಲ್ಲ ಗ್ರಾಹಕರಿಗೆ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಲೈವ್ ಆಗಿ ಈ ಒಂದು ಡ್ರಾವನ್ನ ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದೀರಾ, ನಿಮಗೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಸೊ ಯಾರೆಲ್ಲ ಬಹುಮಾನವನ್ನ ಪಡ್ಕೊಂಡಿದ್ದೀರಾ ಅವರಿಗೆಲ್ಲರಿಗೂ ಕೂಡ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಸೊ ಈ ಎಲ್ಲ ನಂಬರ್ಗಳನ್ನು ನಾವು ಲೈವ್ ಮೂಲಕ ಅನೌನ್ಸ್ ಮಾಡಿದ್ದೇವೆ. ನೀವು ಕಚೇರಿಗೆ ಬಂದು ನಿಮ್ಮ ಬಹುಮಾನವನ್ನ ಪಡ್ಕೊಳ್ಬೋದು. ಹಾಗೇನೆ ಮುಂದಿನ ತಿಂಗಳದ್ದು ಕೂಡ ಕರೆಕ್ಟ್ ಟೈಮಿಗೆ ಪ್ರತಿಯೊಬ್ಬರೂ ಕೂಡ ಹಣವನ್ನು ಪಾವತಿ ಮಾಡಿ ಈ ಒಂದು ಡ್ರಾದಲ್ಲಿ ಭಾಗವಹಿಸಬೇಕಾಗಿ ವಿನಂತಿ ಮಾಡ್ತಾ ಈ ಒಂದು ಎರಡನೇ ತಿಂಗಳ ಡ್ರಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದ. ಶುಭರಾತ್ರಿ. Thank you very much.